ಆತ್ಮೀಯರೇ, ಒಂದು ಎರಡು ದಿನ ಹಿಂದಿನ ಘಟನೆ. ನಾಜಿಯಾ ಇಲಾಹಿ ಅನ್ನತಕ್ಕಂಥ ಒಂದು ಮಹಿಳೆ, ಹೆಣ್ಣು ಮಗಳು, ಬಹುಶಃ ಪಶ್ಚಿಮ ಬಂಗಾಳದಿಂದ ಬಂದು ಇಲ್ಲಿ ಉತ್ತರ ಕರ್ನಾಟಕದ ಭಾಗದಲ್ಲಿ ನಿಂತು ಬಹಳ ಆವೇಶದಿಂದ ಇಸ್ಲಾಂ ಧರ್ಮದ ಬಗ್ಗೆ, ಮುಸಲ್ಮಾನರ ಬಗ್ಗೆ ಅತ್ಯಂತ ತುಚ್ಛ ಪದಗಳನ್ನು ಬಳಸಿಕೊಂಡು ಮಾತಾಡಿ ಚಪ್ಪಾಳೆ ಗಿಟ್ಟಿಸುವಂಥ ಪ್ರಯತ್ನ ಮಾಡಿದ್ದನ್ನು ತಾವು ನೋಡಿದ್ದೀರಿ. ಮುಸ್ಲಿಂ ಮಹಿಳೆಯರು ಅವರ ಗಂಡಂದಿರಿಗೆ ತಲಾಕ್ ಕೊಡಬೇಕಂತೆ, ಹಿಂದೂಗಳ ಜೊತೆಯಲ್ಲಿ ಮದುವೆ ಆಗಬೇಕಂತೆ, ಏನೇನೆಲ್ಲ ಏನೇನೆಲ್ಲ ಹೇಳಿಕೊಂಡು, ಬಹುಶಃ ಒಬ್ಬ ಹಿಂದೂಗಳು ಕೂಡ, ಒಂದು ಹಿಂದೂ ಉಗ್ರ ಭಾಷಣ ಮಾಡುವವರು ಕೂಡ ಈ ರೀತಿ ಇಸ್ಲಾಮನ್ನು ದೂಷಣೆ ಮಾಡಿರಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ಪದಗಳನ್ನು ಬಳಸಿಕೊಂಡು ಇಲ್ಲಿ ಆವೇಶದಿಂದ ಮಾತಾಡಿ ಹೋಗಿದ್ದಾರೆ. ಬಹುಶಃ ಇವರಿಗೆ ಇವರ ತಲೆಯಲ್ಲಿ ಏನಿದೆ ಅಂತ ಹೇಳಿದರೆ, ಇಲ್ಲಿ ಆಗೊಮ್ಮೆ ಈಗೊಮ್ಮೆ ಮುಸಲ್ಮಾನರ ವಿರುದ್ಧ ಹಿಂದೂ ನಾಯಕರು ಒಂದು ಭಾಷಣಗಳನ್ನು ಮಾಡ್ತಾರೆ. ಇದನ್ನು ಕೇಳಿಕೊಂಡು ನಾವು ಅದಕ್ಕಿಂತ ಕಡಿಮೆ ಇಲ್ಲ ಅಂತ ಹೇಳಿಕೊಂಡು ಇವರನ್ನು ಮೆಚ್ಚಿಸ್ಲಿಕ್ಕಾಗಿ ಇವರು ನೆನೆಸಿದ್ದಾರೆ. ಈ ರೀತಿಯ ಭಾಷಣಗಳನ್ನು ಮಾಡಿದರೆ ಭಾರತೀಯ ಜನತಾ ಪಾರ್ಟಿಯ ನಾಯಕರಿರ್ಬೋದು ಅಥವಾ ಸಂಘ ಪರಿವಾರದವರು ಇರ್ಬೋದು ಅಥವಾ ಹಿಂದೂ ನಾಯಕರಿರ್ಬೋದು, ಎಲ್ಲರೂ ಇವರಿಗೆ ಹೂವಿನ ಹಾರವನ್ನು ಹಾಕಿ ಇವರಿಗೆ ಶಹಬ್ಬಾಸ್ ಮಾಡಿ ಒಳ್ಳೇದಾಯ್ತು ಒಳ್ಳೇದಾಯ್ತು ಅಂತ ಹೇಳ್ತಾರೆ ಅಂತೇಳಿ ಇವರು ಭಾವಿಸಿದ್ದಾರೆ. ಹೀಗೆ ಮಾಡಿದರೆ ಇದು ಖಂಡಿತ ತಪ್ಪು. ಯಾವುದೇ ಒಂದು ಹಿಂದೂಗಳು ನಾಚಿಸುವ ರೀತಿಯಲ್ಲಿ ಈ ಹೆಣ್ಣು ಮಗಳು ಇಸ್ಲಾಂ ಧರ್ಮದಲ್ಲಿ ಜನಿಸಿ ಇಲ್ಲಿ ಮುಸಲ್ಮಾನರ ವಿರುದ್ಧ ಮಾತಾಡಿದ್ದಾರೆ. ನಾನು ಇಪ್ಪತ್ತು ವರ್ಷಗಳಲ್ಲಿ ಬಿಜೆಪಿಯಲ್ಲಿ ಸಕ್ರಿಯವಾಗಿದ್ದಂಥ ಹಿರಿಯ ಕಾರ್ಯಕರ್ತ ನಾನು. ಹೀಗಿದ್ದಾಗ ಎರಡು ಬಾರಿ ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷನಾದವನು, ಎರಡು ಬಾರಿ ಬಿಜೆಪಿ ರಾಜ್ಯ ಅಲ್ಪಸಂಖ್ಯಾತ ಮೋರ್ಚಾದ ಉಪಾಧ್ಯಕ್ಷನಾದವನು, ಬೇರೆ ಬೇರೆ ರಾಜ್ಯಗಳಲ್ಲಿ ಪಕ್ಷದ ಜವಾಬ್ದಾರಿಯನ್ನ ವಹಿಸಿಕೊಂಡು ನಾನು ಕೆಲಸ ಮಾಡಿದವನು. ಆದರೆ ಒಂದೇ ಒಂದು ದಿನ ಕೂಡ ನನ್ನ ಭಾರತೀಯ ಜನತಾ ಪಾರ್ಟಿಯ ನಾಯಕರಾಗಿರ್ಬೋದು, ಸಂಘ ಪರಿವಾರದ ನಾಯಕರಾಗಿರ್ಬೋದು, ನೀವು ನಿಮ್ಮ ಧರ್ಮದ ವಿರುದ್ಧವಾಗಿ ಮಾತಾಡುವಂತ ಎಲ್ಲೂ ಅವರು ಹೇಳಲಿಲ್ಲ. ಬದಲಾಗಿ ಅವರು ಹೇಳಿದ್ದೇನಂತ ಹೇಳಿದರೆ, ನಿನ್ನ ಧರ್ಮದ ವಿರುದ್ಧ ನೀನು ಮಾತಾಡಿ ನಿನ್ನ ಧರ್ಮದವರೇ ನಿನ್ನನ್ನು ತಿರಸ್ಕರಿಸಲ್ಪಟ್ಟರೆ, ನಿನ್ನ ಧರ್ಮದವರಿಗೆ ನೀನು ಬೇಡ ಅಂತ ಹೇಳಿದ ಮೇಲೆ ನಮಗೆ ನಿನ್ನಿಂದ ಏನು ಪ್ರಯೋಜನ ಅನ್ನತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಿಂದೂ ನಾಯಕರು ಮಾತಾಡುವುದನ್ನು ನೋಡುವುದಲ್ಲ, ಅವರು ಅವರ ಸಂಸ್ಕೃತಿ ಅಥವಾ ಯಾವುದೋ ಕಾರಣವೋ ಯಾವುದೋ ಒಂದು ರೀತಿಯಲ್ಲಿ ಅವರು ಹಿಂದುತ್ವಕ್ಕಾಗಿ ಅವರು ಮಾತಾಡಿದ್ದಾರೆ ಅಂತ ಇಟ್ಟುಕೊಳ್ಳಿ. ಅದನ್ನು ನೋಡಿಕೊಂಡು ಇವತ್ತು ಕೆಲವು ಮುಸ್ಲಿಂ ನಾಯಕರು ಅವರನ್ನು ಮೆಚ್ಚಿಸ್ಲಿಕ್ಕಾಗಿ ಅವರನ್ನು ಕೂಡ ನಾಚಿಸುವ ರೀತಿಯಲ್ಲಿ ಇಸ್ಲಾಂ ವಿರೋಧಿ ಹೇಳಿಕೆಗಳನ್ನು ಕೊಡತಕ್ಕಂಥ ಪ್ರಕ್ರಿಯೆ ಅಲ್ಲಲ್ಲಿ ಕಾಣ್ತಾ ಇದೆ. ಇದು ಖಂಡಿತವಾಗಿಯೂ ಬಿಜೆಪಿಯನ್ನಾಗಲಿ ಹಿಂದೂಗಳನ್ನಾಗಿ ಮೆಚ್ಚಿಸುವಂಥದ್ದಂಥದ್ದು ಭಾವಿಸಿದರೆ ಇದು ಖಂಡಿತ ತಪ್ಪು ಅನ್ನತಕ್ಕಂಥ ಭಾವನೆ ಈ ಮುಸ್ಲಿಂ ಕಾರ್ಯಕರ್ತರಿಗೆ ಇಲ್ಲಿ ಇರಬೇಕು. ಇನ್ನೊಂದು ವಿಚಾರ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಏನು ಈ ನಾಜಿಯಾ ಇಲಾಹಿ ಅನ್ನತಕ್ಕಂಥ ಈ ಒಂದು ಮಹಿಳೆ, ಅವಳು ಯಾವ ಜಾತಿ ಯಾವ ಧರ್ಮ ಅಂತ ಇನ್ನೂ ನಮಗೆ ಗೊತ್ತಿಲ್ಲ, ನನಗೆ ಕನ್ಫರ್ಮೇಷನ್ ಇಲ್ಲ. ಈ ಮಹಿಳೆ ಏನು ಹೇಳಿದ್ದಾರೆ ಇದನ್ನು ಸರ್ವೇ ಜನಾಃ ಸುಖಿನೋ ಭವಂತು ಅನ್ನತಕ್ಕಂಥ ಹಿಂದೂಗಳು, ಪ್ರಭು ಶ್ರೀರಾಮಚಂದ್ರರನ್ನ ಆದರ್ಶವಾಗಿ ನೋಡತಕ್ಕಂಥ ಹಿಂದೂಗಳು, ಸ್ವಾಮಿ ವಿವೇಕಾನಂದರನ್ನು ಅನುಸರಿಸತಕ್ಕಂಥನು, ಗುರು ನಾರಾಯಣ ಸ್ವಾಮಿಗಳನ್ನ ಅನುಸರಿಸತಕ್ಕಂಥ, ಬಸವಣ್ಣ ಇಂಥವರನ್ನು ಅನುಸರಿಸತಕ್ಕಂಥ ಯಾವುದೇ ಹಿಂದೂಗಳು ಖಂಡಿತವಾಗಿಯೂ ಈಕೆಯ ಮಾತಿನಿಂದ ಸಂತೋಷಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ಈಕೆಯ ಮಾತನ್ನು ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಇದು ಯಾರೋ ಕೆಲವು ಮತಾಂಧರಿದ್ದಾರೆ, ಅವರಿಗೆ ಮುಸಲ್ಮಾನರನ್ನು ಯಾರೇ ಬೈದ್ರೂ ಖುಷಿ ಪಡತಕ್ಕಂಥ ವ್ಯಕ್ತಿಗಳಿದ್ದಾರೆ, ಮಾನಸಿಕತೆ. ಇಂಥ ಮಾನಸಿಕತೆ ಮುಸಲ್ಮಾನರಲ್ಲೂ ಇದ್ದಾರೆ. ಆ, ಹಿಂದೂಗಳನ್ನು ಏನಾದರೂ ಸ್ವಲ್ಪ ಮಾತಾಡಿದರೆ ಕೆಲವು ಇಂತಹ ಮಾನಸಿಕತೆಯ ಮುಸಲ್ಮಾನರಿಗೂ ಖುಷಿ ಆಗ್ತದೆ. ಇದು ಎಲ್ಲ ವರ್ಗದಲ್ಲಿ ಇರತಕ್ಕಂಥದ್ದು. ಒಂದು ವ್ಯಕ್ತಿ ಮಾಡಿದರೆ, ಒಂದು ಭಯೋತ್ಪಾದನಾ ಕೃತ್ಯ ಯಾರಾದರೂ ಒಬ್ಬ ಮುಸ್ಲಿಂ ಹೆಸರು ಇದ್ದರೆ ಅದ ವ್ಯಕ್ತಿ ಹೊರತು ಅವನಿಗೆ ಧರ್ಮಕ್ಕೆ ಅದನ್ನು ಸಂಬಂಧ ಕಲ್ಪಿಸತಕ್ಕಂಥದ್ದು ಖಂಡಿತವಾಗಿಯೂ ಕಲ ಮಾಡಬಾರದು ಆ ಕೆಲಸ. ಸಮಾಜದಲ್ಲಿ ಎಲ್ಲ ಜಾತಿ ಧರ್ಮದಲ್ಲಿ ಕೂಡ ತಪ್ಪು ಕೆಲಸಗಳು ನಡೀತದೆ. ಆ ತಪ್ಪು ಕೆಲಸ ಮಾಡುವವರನ್ನು ಅಪರಾಧಿಗಳು ಅಂತ ನಾವು ನೋಡಬೇಕು ಹೊರತು ಆ ತಪ್ಪು ಮಾಡಿದವನ ಧರ್ಮವನ್ನು ನಾವು ಹೊಣೆಯಾಗಿಸುವಂಥದ್ದು ಖಂಡಿತವಾಗಿಯೂ ಇದು ಸರಿಯಲ್ಲ. ಈಕೆ ಈ ಹಿಂದೆ ಪ್ರವಾದಿ ಮೊಹಮ್ಮದರನ್ನು ಕೂಡ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಕೂಡ ಆ ಒಂದು ಕೆಟ್ಟ ಪದಗಳನ್ನು ಬಳಸಿದ್ದಾರೆ. ಆಮೇಲೆ ಇಸ್ಲಾಂ ಧರ್ಮಕ್ಕೆ ಕಳಂಕವಾಗುವಂಥ ಪದಗಳನ್ನು ಹೇಳಿದ್ದಾರೆ. ಹಾಗಾಗಿ ಅವಳ ಮೇಲೆ ಪಶ್ಚಿಮ ಬಂಗಾಳದಲ್ಲಿ ಕೂಡ ಮೊಕದ್ದಮೆ ದಾಖಲಾಗಿದೆ. ನ್ಯಾಯಾಲಯದಲ್ಲಿ ಜಾಮೀನು ಪಡೆದು ಹೊರಗೆ ಬಂದಿರುವಂತಹ ಈಕೆಯಾಗಿದ್ದಾರೆ. ವೃತ್ತಿಯಲ್ಲಿ ವಕೀಲೆ, ವಕೀಲೆ ಆಗಿರುವಾಗ ಸಂವಿಧಾನವನ್ನು ಪಾಲನೆ ಮಾಡಬೇಕಾದ ಇವರು ಇನ್ನೊಂದು ಧರ್ಮಕ್ಕೆ ಕೆಟ್ಟ ಪದಗಳನ್ನು ಬಳಸಿ ಮಾತಾಡಿ ಇದನ್ನು ಯಾವ ರೀತಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳಿಕೊಂಡು ಹೋಗ್ತಾಳೆ ನಮಗಂತೂ ಖಂಡಿತವಾಗಿ ಗೊತ್ತಿಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಪ್ರತಿಯೊಬ್ಬರಿಗಿದೆ, ಆದರೆ ಅದರ ಅರ್ಥ ಇನ್ನೊಂದು ಧರ್ಮವನ್ನು ಕೆಟ್ಟದಾಗಿ ಮಾತಾಡೋದು, ಇನ್ನೊಂದು ಧರ್ಮದ ಬಗ್ಗೆ ಅವಹೇಳನಾಗಿ ಮಾಡೋದು, ಇನ್ನೊಂದು ಧರ್ಮೀಯರಿಗೆ ನೋವನ್ನುಂಟು ಮಾಡೋದು ಖಂಡಿತವಾಗಿಯೂ ಇದು ಸರಿಯಲ್ಲ. ಈಗಾಗಲೇ ಉತ್ತರ ಕರ್ನಾಟಕದಲ್ಲಿ ಈಕೆಯ ಬಗ್ಗೆ ದೂರು ದಾಖಲಾಗಿದೆ, ಮೊಕದ್ದಮೆ ದಾಖಲಾಗಿದೆ, ಪ್ರಕರಣ ದಾಖಲಾಗಿದೆ, ಎಫ್ I R ದಾಖಲಾಗಿದೆ ಅನ್ನತಕ್ಕಂಥ ಮಾಹಿತಿ ಇದೆ. ಆದರೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದ ಗೃಹ ಸಚಿವರು, ಕರ್ನಾಟಕ ಸ ಇಲಾ ಸರ್ಕಾರದಲ್ಲಿರುವಂಥ ಪೊಲೀಸ್ ಇಲಾಖೆಯವರು ಒಂದು ಸ್ಪಷ್ಟ ಸಂದೇಶ ಕೊಡಬೇಕು. ಯಾವ ಪಶ್ಚಿಮ ಬಂಗಾಳದಿಂದ ಬಂದು ಎಲ್ಲಿಂದ ಬೇಕಾದರೂ ಬನ್ನಿ, ಕರ್ನಾಟಕದ ನೆಲದಲ್ಲಿ ನಿಂತು ಶಾಂತಿ ಕದಡುವಂಥ ಕೆಲಸಗಳನ್ನು ಮಾಡಿದರೆ, ಇಲ್ಲಿ ಧರ್ಮ ಧರ್ಮಗಳ ಮಧ್ಯೆ ವಿಷಬೀಜ ಬಿತ್ತತಕ್ಕಂಥ ಕೆಲಸಗಳನ್ನು ಮಾಡಿದರೆ, ಇಲ್ಲಿ ಶಹಾಬಾಸ್ಗಿರಿಗೋಸ್ಕರ ಚಪ್ಪಾಳೆಗೋಸ್ಕರ ಕೆಟ್ಟ ಪದಗಳನ್ನು ಬಳಕೆ ಮಾಡಿದರೆ ಯಾವ ಕಾರಣಕ್ಕೂ ಈ ನೆಲ, ಈ ಕಾನೂನು, ಈ ಕರ್ನಾಟಕ ರಾಜ್ಯ ಇದು ಕ್ಷಮಿಸುವುದಿಲ್ಲ ಅನ್ನತಕ್ಕಂಥ ಮಾತನ್ನ ಈ ಸರ್ಕಾರ ಮಾಡಿ ತೋರಿಸಬೇಕಾಗಿದೆ. ನಾಮಿಕೆ ವಾಸ್ತೆ ಎಫ್ I R ಮಾಡಿಕೊಂಡು ನಾವು ಮಾಡಿದ್ದೇವೆ ಅಂತ ಹೇಳತಕ್ಕಂಥ ಇದು ಮಾಡಬಾರದು. ಆದ್ದರಿಂದ ನಾನು ಕರ್ನಾಟಕದ ಜನತೆಯ ಪರವಾಗಿ, ಇಡೀ ರಾಜ್ಯದ ಎಲ್ಲ ಬಾಂಧವರ ಪರವಾಗಿ, ಮುಸಲ್ಮಾನರು ಮಾತ್ರ ಅಲ್ಲ, ಎಲ್ಲ ಶಾಂತಿ ಸೌಹಾರ್ದತೆಯವರ ಪರವಾಗಿ ಕರ್ನಾಟಕ ಸರ್ಕಾರ ಹೇಳ್ತೇವೆ, ಇಂತಹ ಒಂದು ಧೈರ್ಯ ಇನ್ನು ಮುಂದಕ್ಕೆ ಬರುವವರು ಖಂಡಿತವಾಗಿ ಇಲ್ಲಿ ಮಾಡಬಾರದು. ಈಕೆ ಯಾರು?
ಮುಸ್ಲಿಂ ಮಹಿಳೆಯರ ಬಗ್ಗೆ ಮಾತಾಡಲಿಕ್ಕೆ ಇವಳಿಗೆ ಯಾವ ನೈತಿಕ ಹಕ್ಕಿದೆ ಇವಳಿಗೆ ಮಾತಾಡಲಿಕ್ಕೆ? ಇವಳ ಹೆಸರಲ್ಲಿ ನಾಜಿಯಾ ಇಲಾಹಿ ಖಾನ್ ಅಂತ ಹೇಳ್ತಾರೆ, ಸನಾತನಿ ಅಂತ ಹೇಳ್ತಾರೆ. ಹಿಂದೂ ಧರ್ಮದಲ್ಲಿ ಇಂಥ ದ್ವಂದ್ವಕ್ಕೆ ಅರ್ಥ ಇಲ್ಲ. ಒಂದಾ ನೀನು ಹಿಂದೂ ಆಗಬೇಕು, ಮುಸಲ್ಮಾನರಿಂದ ಹಿಂದೂ ಧರ್ಮಕ್ಕೆ ಮತಾಂತರವಾಗುವುದಾದರೆ ನಿನ್ನ ಹಕ್ಕು ಅದು, ನಿನ್ನ ಸ್ವಾತಂತ್ರ್ಯ, ಯಾರು ಬೇಡ ಅಂತ ಹೇಳುವುದಿಲ್ಲ. ಅಥವಾ ಮುಸಲ್ಮಾನಾಗಿ ನೀವು ಗುರುತಿಸಬೇಕು. ಮುಸಲ್ಮಾನ ಹೆಸರಾಕಿಕೊಂಡು ನೀವು ಮಾಡಿಕೊಂಡು ಆ ಧರ್ಮಕ್ಕೆ ಕೂಡ ಕೆಟ್ಟ ಹೆಸರು ತರುವಂಥ ಕೆಲಸಗಳನ್ನು ಮಾಡುವುದಾದರೆ ಖಂಡಿತವಾಗಿಯೂ ನಿಮ್ಮನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಾರ್ಟಿಯ ನಾಯಕರಂತೂ ಇಂತಹ ಯಾರು ಹೇಳಿಕೆ ಕೊಡತಕ್ಕಂಥ ಗ- ಕ್ರಿಮಿಗಳಿದ್ದಾರೆ, ಇಂಥವರನ್ನು ಪಕ್ಷದಿಂದ ದೂರ ಇಡಬೇಕು, ಇವರೊಂದಿಗೆ ಅಂತರವನ್ನು ಕಾಯಬೇಕು. ನಮ್ಮ ರಾಜ್ಯವನ್ನು ಸುಭಿಕ್ಷವಾದಂತಹ ಸೌಹಾರ್ದಯುತವಾದಂಥ ರಾಜ್ಯವಾಗಿ ಮಾಡಬೇಕು. ಇಲ್ಲಿ ಬಹಳಷ್ಟು ಸಮಸ್ಯೆಗಳು ಈಗಾಗಲೇ ಇದೆ. ಇಂತಹವರು ಬಂದು ಇಲ್ಲಿ ಹೇಳಿಕೆಗಳನ್ನು ಕೊಟ್ಟು ಈಗಾಗಲೇ ಕೆ- ಕೆಟ್ಟಿರತಕ್ಕಂಥ ವಾತಾವರಣ ಮತ್ತಷ್ಟು ಹದಗೆಡತಕ್ಕಂಥ ಕೆಲಸಗಳು ಆಗಬಾರದು ಅನ್ನತಕ್ಕಂಥ ಮಾತನ್ನ ನಾನಿಲ್ಲಿ ಬಹಳ ಸ್ಪಷ್ಟವಾಗಿ ನಾನು ಆ, ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಸಂದೇಶ ಇನ್ನು ಮುಂದಿನ ಈ ರೀತಿ ಕೆಲಸ ಮಾಡುವವರಿಗೆ ಕೂಡ ಇದು ಎಚ್ಚರಿಕೆಯ ಕರೆಗಂಟೆ ಆಗಬೇಕು. ಈಗಾಗಲೇ ಪ್ರಕರಣ ದಾಖಲಾಗಿದೆ. ಇವರು ಧರ್ಮದ ಬಗ್ಗೆ ಮಾತಾಡುವಂಥದ್ದು, ಕೆಟ್ಟ ಕೆಟ್ಟ ರೀತಿಯಲ್ಲಿ ಮಾತಾಡುವಂಥದ್ದು, ಇವರ ಚಪ್ಪಾಳೆ, ಇವರ ಇವರ ಶೋಕಿಗೋಸ್ಕರ ಮಾತಾಡತಕ್ಕಂಥದ್ದು, ಇದೆಲ್ಲವನ್ನ ಖಂಡಿತವಾಗಿ ನಿಲ್ಲಬೇಕು. ಇದು ಎಲ್ಲ ಜನರ ಪರವಾಗಿ ನಾನು ಕರ್ನಾಟಕದ ಸರ್ಕಾರವನ್ನು ಮನವಿ ಮಾಡ್ತಾ ಇದ್ದೇನೆ. ಈಕೆ ಮೇಲೆ ಉಗ್ರವಾದಂಥ ಕ್ರಮ ಆಗಬೇಕಂತೇಳಿ ನಾನು ಬಯಸ್ತೇನೆ. ಜೈ ಹಿಂದ್.